ಕಳೆದ ವಾರವಷ್ಟೇ ಅಪ್ರಾಪ್ತ ಬಾಲಕಿ ಅಪಹರಣ ಮಾಡಿ ಅತ್ಯಾಚಾರವೆಸಗಿದ ಆರೋಪದಲ್ಲಿ ಜೈಲು ಪಾಲಾಗಿದ್ದ Lokeshwara Swamiji ವಿರುದ್ಧ ಜಿಲ್ಲೆಯ ಆಡಳಿತ ಮತ್ತು ತಾಲೂಕಾಡಳಿತ ಕಾಮುಕ ಸ್ವಾಮಿ ನಿರ್ಮಿಸಿದ ಮಠವನ್ನು ಧ್ವಂಸಗೊಳಿಸಿ ತ್ವರಿತ ಕ್ರಮ ಕೈಗೊಂಡಿದೆ. 2017ರಲ್ಲಿ ಮೇಖಳಿ ಗ್ರಾಮದ ಸರ್ವೆ ನಂಬರ್ 225ರ ಗಾಯರಾಣ ಜಮೀನಿನಲ್ಲಿ ಕೇವಲ ಒಂದು ಶೆಡ್ ನಿರ್ಮಿಸಿ ಸುಮಾರು 8 ಎಕರೆ ಜಮೀನನ್ನು ಕಬಳಿಸುವ ರಾಮಮಠ ನಿರ್ಮಿಸಿದ್ರು. ಪ್ರಕರಣ ಸಂಬಂಧಿಸಿದಂತೆ ರಾಯಬಾಗ್ ತಹಶೀಲ್ದಾರರಿಂದ ಮಠ ತೆರವಿಗೆ ಮೂರು ಬಾರಿ ನೋಟಿಸ್ ನೀಡಿದ್ದು, ಕೊನೆಯದಾಗಿ ಇದೇ ಮೇ 21ರಂದು ಅಂತಿಮ ನೋಟಿಸ್ ಜಾರಿ ಮಾಡಿ ಮಠ ತೆರವುಗೊಳಿಸಲು 7 ದಿನಗಳ ಕಾಲಾವಕಾಶ ನೀಡಲಾಯಿತು. ಅದರಂತೆ ಮೇ 29ರಂದು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತವು ಮಠವನ್ನು ತೆರವುಗೊಳಿಸಿ ಜಮೀನನ್ನು ಸರ್ಕಾರದ ಸುಪರ್ದಿಗೆ ಪಡೆದುಕೊಂಡಿದ್ದಾರೆ. ಪೊಲೀಸ್ ಬಂದೋಬಸ್ತ್ದೊಂದಿಗೆ ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಕಬಳಿಸಿದ್ದ ಜಮೀನಿನಲ್ಲಿ ನಿರ್ಮಿಸಿರುವ ಮಠವನ್ನು ಧ್ವಂಸಗೊಳಿಸಿ ನಿಯಮಾನುಸಾರ ಜಮೀನನ್ನು ಸರ್ಕಾರದ ಸುಪರ್ದಿಗೆ ಪಡೆದುಕೊಳ್ಳಲಾಗಿದೆ ಎಂದು ತಹಶೀಲ್ದಾರ್ ಸುರೇಶ್ ಮುಂಜೆ ಮಾಹಿತಿ ನೀಡಿದ್ದಾರೆ.
ಮಠ ನಿರ್ಮಾಣ ಮಾಡಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ 7/8/2017ರಲ್ಲಿ ಏನೋ ಅವನು ಒಂದು ಚಿಕ್ಕ ಪತ್ರ ಶೆಡ್ಡಿಗೆ ನಾವೇನು ತೆರವುಗೊಳಿಸ್ತಾ ಇದ್ದೀವಿ, ತಾವು ಇಲ್ಲಿ ನೋಡ್ತೀರಿ. ಅದನ್ನು ಅಲ್ಲಿ ಚಿಕ್ಕ ಒಂದು ಪತ್ರ ಟಿನ್ ಶೆಡ್ನಲ್ಲಿ ಪ್ರಾರಂಭ ಮಾಡಿ ಸುಮಾರು 8 ಎಕರೆ ಜಾಗ ಅತಿಕ್ರಮಣ ಮಾಡಿ ಮಠವನ್ನು ನಿರ್ಮಾಣ ಮಾಡಿಕೊಂಡು ಅದೆಲ್ಲ ಅವನಿಗೆ 3 ಬಾರಿ ನೋಟಿಸನ್ನು ನೀಡಿದ್ವಿ.
ನಿಮ್ಮ ನೇತ್ರ ಎಲ್ಲಿದ್ರ ಅಂತ?
ಮತ್ತು ಕೊನೆಯ ಬಾರಿ ಅಂತಿಮ ನೋಟಿಸನ್ನು ಇವತ್ತು ತೆರವುಗೊಳಿಸ್ತಾ ಇದ್ದೀವಿ.
ಯಾವಾಗಿಂದ ಕೊಟ್ರಿ ಸರ್ ಮೂರು ಟೈಮ್ ನೀವು?
ಕಳೆದ ಅಕ್ಟೋಬರಲ್ಲಿ ಒಂದು ಸಾರಿ ನೀಡಿದ್ವಿ. ಮತ್ತು ನಾನು ಜನವರಿಯಲ್ಲಿ ಕೂಡ ಬಂದು ತಾವು ಇಲ್ಲಿ ಮುಂಚೆ ತಾವು ಹಿಂದೆ ಎಲ್ಲ ವಿಜುವಲ್ಸ್ ತಮ್ಮ ಹತ್ರ ನೋಡ್ಬೋದು. ಜನವರಿ 22, 23ನೇ ತಾರೀಕು ಬಂದು ನಾನು ಅದನ್ನು ಒಂದು.
ಅಂತೂ ಸ್ವಯಂ ಘೋಷಿತ ಸ್ವಾಮಿ ಎಂದು ಜನರ ದಾರಿ ತಪ್ಪಿಸುವ ಮೂಲಕ ಸರ್ಕಾರದ ಜಮೀನಿನಲ್ಲಿ ಮಠ ನಿರ್ಮಿಸಿ ಸರ್ಕಾರಕ್ಕೂ ಸಾರ್ವಜನಿಕರಿಗೂ ಪಂಗನಾಮ ಹಾಕಿ ಅತ್ಯಾಚಾರಿ ಕಾಮುಕ ಲೋಕೇಶ್ವರ ಸ್ವಾಮೀಜಿಯನ್ನು ಜೈಲಿಗಟ್ಟಿ ಮಠವನ್ನು ಧ್ವಂಸಗೊಳಿಸಿರುವುದು ಸಾರ್ವಜನಿಕರ ಮನಸ್ಸಿಗೆ ನಿರಾಳ ಮೂಡಿಸಿದಂತಾಗಿದೆ.
ತೆರವುಗೊಳಿಸಿ ನೆಲ ಸಮ ಮಾಡಿದರು. ಇದರಿಂದ ನಮ್ಮ ಊರಿಗೆ ಅನುಕೂಲ ಆಗೈತಿ. ಯಾಕಂದ್ರೆ ಈಗ ಸ್ವಾಮಿ ಬರಬಾರ್ದಂತ ನಾವು ಈಗಾಗಲೇ ಮಾಧ್ಯಮದಾಗ ಮೊದಲು ಹೇಳಿದ್ವು. ಮತ್ತು ಅದರಂತೆ ಅವ್ರ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಬಂದ ತಕ್ಷಣ ಇದ್ರ ಬದಲು ಕ್ರಮ ತಗೊಂಡರು. ಇದಕ್ಕೆ ಎಲ್ಲರಿಗೂ ನಮ್ಮ ಊರ ಬದಲು ನಮ್ಗೆ ಖುಷಿ ಐತಿ.
Sanju Byakode, KMM Kannada news, Raibag.